7ನೇ ವೇತನ ಆಯೋಗದ ವರದಿಯನ್ನ ಯಾವಾಗ ಕೊಡ್ತಾ ಇದ್ದಾರೆ ಅನ್ನುವಂತ ಒಂದು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು. ನನಗೆ ಕೂಡ ಸಾವಿರಾರು ಜನ ನೌಕರರು ಪ್ರತಿದಿನ ನಿನ್ನೆ ಮತ್ತೆ ಇವತ್ತು ಫೋನ್ ಮಾಡ್ತಾ ಇದ್ದಾರೆ. ಇವತ್ತು 15ನೇ ತಾರೀಕು ಕೊನೆ ದಿನಾಂಕ ಆಗಿದೆ, ವರದಿ ಕೊಡ್ತಾರೋ ಇಲ್ವೋ ಅನ್ನುವಂತ ಅನೇಕ ವಿಚಾರಗಳಲ್ಲಿ ನಮ್ಮ ನೌಕರರು ಗೊಂದಲದಲ್ಲಿರೋದನ್ನ ತಾವೆಲ್ಲ ಕೂಡ ತಿಳ್ಕೊಂಡಿದ್ದೀರಾ. ಸ್ನೇಹಿತರೆ, ತಮ್ಗೆಲ್ಲ ಕೂಡ ಗೊತ್ತಿದೆ, ಕಳೆದ ತಿಂಗಳು 27ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರಿ ನೌಕರರ ಒಂದು ಮಹಾಸಮ್ಮೇಳನದಲ್ಲಿ ಭಾಗವಹಿಸಿ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ರು. ನಮ್ಮ ಸರ್ಕಾರ ರಾಜ್ಯ ಸರ್ಕಾರಿ ನೌಕರ ಪರವಾಗಿದೆ, ನೀವು ಗೊಂದಲಕ್ಕೊಳಗಾಗಬೇಡಿ, ಆದಷ್ಟು ಬೇಗ ವೇತನ ಆಯೋಗದ ವರದಿಯನ್ನು ತೆಗೆದುಕೊಂಡು ಅನುಷ್ಠಾನಗೊಳಿಸ್ತೇವೆ ಎನ್ನುವಂತ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಬಹುಶಃ ಇವತ್ತು 15ನೇ ತಾರೀಕು ವೇತನ ಆಯೋಗದ ಅವಧಿ ವಿಸ್ತರಣೆ ಆಗಲಿಕ್ಕೆ ಇವತ್ತು ಕೊನೆ ದಿನಾಂಕ ಆಗಿದೆ. ಮತ್ತೆ ಎಕ್ಸ್ಟೆನ್ಷನ್ ಆಗುವಂತ ಯಾವುದೇ ಸರ್ಕಾರದ ಅಧಿಕೃತ ಆದೇಶಗಳು ಈ ಕ್ಷಣದವರೆಗೂ ಕೂಡ ಹೊರಗೆ ಬಿದ್ದಿಲ್ಲ ಅಂತ ಹೇಳಿದ್ರೆ ಬಹುಶಃ ನಮ್ಗೆಲ್ಲೋ ಒಂದ್ ಕಡೆ ವಿಶ್ವಾಸ ಇದೆ, ನಾಳೆ ಆ ಒಂದು ವರದಿಯನ್ನು ಸಲ್ಲಿಸುವಂತ ಎಲ್ಲ ಸಾಧ್ಯ ಸಾಧ್ಯತೆಗಳು ಹೆಚ್ಚಳವಾಗಿದೆ ಎನ್ನುವಂತ ಅಭಿಪ್ರಾಯ ಸಂಘದಾಗಿದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮತ್ತು ಇವತ್ತು ಮೈಸೂರು ಪ್ರವಾಸದಲ್ಲಿರೋದ್ರಿಂದ ವೇತನ ಆಯೋಗದ ಅಧ್ಯಕ್ಷರಾಗಲಿ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ಅವರ ಉಪಸ್ಥಿತಿ ಇರಲಿಲ್ಲ. ಬಹುಶಃ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬ್ಯಾಂಗ್ಳೂರಿನಲ್ಲಿರುವಂತಹ ಸಾಧ್ಯತೆಗಳಿರೋದ್ರಿಂದ ವೇತನ ಆಯೋಗದವರು ಅಧ್ಯಕ್ಷರು ಮತ್ತೆ ಸದಸ್ಯರು ಆ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸುವಂತ ಎಲ್ಲ ಸಾಧ್ಯತೆಗಳು ಕೂಡ ನಮ್ಮ ಮುಂದೆ ಇದೆ. ಅದರ ಜೊತೆ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಮೀಟಿಂಗ್ ಕೂಡ 3 ಗಂಟೆ ಇರುವಂತಹ ಕಾರಣಕ್ಕಾಗಿ ಸರ್ಕಾರ ಅಷ್ಟರೊಳಗೆ ವರದಿಯನ್ನು ಸ್ವೀಕರಿಸಿ ಅದ್ರ ಬಗ್ಗೆ ಏನಾದರೂ ಕೂಡ ಒಂದು ಪ್ರತಿಕ್ರಿಯೆಯನ್ನು ಹೇಳುವಂತ ಎಲ್ಲ ಸಾಧ್ಯತೆಗಳು ಕೂಡ ನಮ್ಮಲ್ಲಿದೆ. ಹಾಗಾಗಿ ನಾನು ರಾಜ್ಯದ ನೌಕರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಸರ್ಕಾರದ ಬಗ್ಗೆ ನಂಬಿಕೆ ಇಡಿ, ವಿಶ್ವಾಸವನ್ನು ಹೊಂದಿ, ಗೊಂದಲಕ್ಕೆ ಒಳಗಾಗುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ಸಂಘಟನೆ ಇದೆ, ನಿಮ್ಮ ಜೊತೆ ನಾವೆಲ್ಲರೂ ಕೂಡ ಇದ್ದೇವೆ. ಆದಷ್ಟು ಬೇಗ ನಾಳೆ ಒಳಗಾಗಿ ಸರ್ಕಾರ ಈ ತೀರ್ಮಾನವನ್ನ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ನೀವು ಕೂಡ ಕೂತ್ಕೊಂಡು ಮುಂದೆ ಸರ್ಕಾರದ ಮೇಲೆ ಯಾವ ರೀತಿಯ ಒತ್ತಡವನ್ನು ಹಾಕೋದು ಅನ್ನುವಂಥದ್ದನ್ನು ಕೂಡ ನಾವೆಲ್ಲ ಯೋಚನೆ ಮಾಡೋಣ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ, ನಾಳೆ 3 ಗಂಟೆ ಒಳಗಾಗಿ ಈ ಎಲ್ಲ ನಿರೀಕ್ಷೆಗಳನ್ನು ಕೂಡ ನಾವು ನೀವೆಲ್ಲರೂ ಕೂಡ ಕಾತುರದಿಂದ ಕಾಯೋಣ. ಆದ್ರೆ ಸಂಘಟನೆಗೆ ಕೂಡ ವಿಶ್ವಾಸ ಇದೆ, ನಾಳೆ ಎಲ್ಲ ಒಂದ್ ಕಡೆ ಈ ವೇತನ ಆಯೋಗದಿಂದ ಸರ್ಕಾರ ವರದಿಯನ್ನು ತೆಗೆದುಕೊಂಡು ಏನಾದ್ರೂ ಕೂಡ ಒಂದು ಘೋಷಣೆ ಮಾಡುವಂತ ಎಲ್ಲಾ ಸಾಧ್ಯತೆಗಳಿದೆ ಅನ್ನುವಂತ ಒಂದು ನಂಬಿಕೆ ಸರ್ಕಾರದ ಮೇಲೆ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮತ್ತೊಮ್ಮೆ ಯಾರು ಕೂಡ ಗೊಂದಲಕ್ಕೊಳಗಾಗಬೇಡಿ ಅನ್ನುವಂತ ಒಂದು ಸಂದೇಶವನ್ನ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ತಮ್ಗೆಲ್ಲರಿಗೂ ಕೂಡ ಹೇಳಿ ಬಯಸ್ತೇನೆ. ಇಂತಿ ನಿಮ್ಮ ಪ್ರೀತಿಯ CS Shadakshari, ರಾಜ್ಯಾಧ್ಯಕ್ಷರು.